ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಶಿಕ್ಷಕರ ದಿನಾಚರಣೆ ಅಂಗವಾಗಿ ಎಲ್ಲ ಶಿಕ್ಷಕರಿಗೂ ನಾನು ನನ್ನ ಆತ್ಮೀಯ ಭಕ್ತಿಪೂರ್ವಕ ವಂದನೆಗಳನ್ನು ಅರ್ಪಿಸ್ತೇನೆ. ಶಿಕ್ಷಕರು ಸಮಾಜದಲ್ಲಿ ಬಹಳ ಅತಿ ಮುಖ್ಯವಾದಂಥ ಪಾತ್ರವನ್ನು ವಹಿಸ್ತಕ್ಕಂಥದ್ದು. ಇವತ್ತು ಸಮಾಜ ಏನಾದರೂ ಸುಶಿಕ್ಷಿತ ಸಮಾಜ ಮತ್ತು ಶಾಂತಿಯುತ ಸಮಾಜ ಮತ್ತು ಸಮೃದ್ಧಿಭರಿತ ಸಮಾಜ ಆಗಬೇಕಾದ್ರೆ ಶಿಕ್ಷಕರ ಪಾತ್ರ ಬಹಳ ಮುಖ್ಯ. ನಾವೆಲ್ಲ ಗ್ರಾಮಾಂತರ ಪ್ರದೇಶದಿಂದ ಬಂದವರು. ನಮಗೆ ಆ ದಿನ ನಮ್ಮ ಶಿಕ್ಷಕರು ಕೊಟ್ಟಂತಹ ಆ ಬೇಸಿಕ್ ಎಜುಕೇಷನ್ನು ನಮ್ಮ ಭವಿಷ್ಯನ ರೂಪಿಸಿದೆ ಅಂತ ಹೇಳ್ಬೋದು. ಕಾರಣ, ನಾವು ಗ್ರಾಮಾಂತರ ಪ್ರದೇಶದಿಂದ ಬಂದು ಕನ್ನಡ ಮೀಡಿಯಮಲ್ಲಿ ಓದಿ ಅವತ್ತಿನ ದಿವಸ ಫಿಸಿಕ್ಸು, ಕೆಮಿಸ್ಟ್ರಿ, ಬಯಾಲಜಿ ಇವುಗಳನ್ನೆಲ್ಲ ಎಷ್ಟರ ಮಟ್ಟಿಗೆ ಹೇಳ್ಕೊಟ್ಟಿದ್ರು ಹೈಸ್ಕೂಲ್ನಲ್ಲಿ ನಮ್ಮ ಟೀಚರ್ಸ್ಗಳು ಅಂತಂದರೆ, ನಾನು high school Hunsur high school municipal high school ಓದಿದ್ದು. ಆ ಟೀಚರ್ಗಳು ಈಗ ಕೆ ಎನ್ ಶಿವರಾವ್ ಅಂತಿರ್ಬೋದು, ಸಿ ಬಸವರಾಜ್ ಇರ್ಬೋದು, ಎನ್ ರಾಮು ಅಂತಿರ್ಬೋದು, ಇವರೆಲ್ಲ science teachers, physics, chemistry, biology ಅವರೆಲ್ಲ. ಎಷ್ಟು ನಮಗೆ ಪ್ರತಿಯೊಬ್ಬರಿಗೂ ಮನದಟ್ಟಾಗುವವರೆಗೆ ನಮ್ಮ ಬಾಯಿನಲ್ಲಿ ಮತ್ತೆ ನಾವು ಹೇಳೋವರೆಗೂ ಬಿಡ್ತಿರ್ಲಿಲ್ಲ. ಅಷ್ಟರ ಮಟ್ಟಿಗೆ ಕೋಚ್ ಕೊಡ್ತಾಯಿದ್ರು. ಹಾಗೆಲ್ಲ ಕೊಟ್ಟಿದ್ರಿಂದ ನಾವು ನಾವು ಹಿಸ್ಟ್ರಿ ಕ್ರಿಯೇಟ್ ಆಯಿತು. ಹುಣಸೂರಿನಲ್ಲಿ ನಾನು ದಲಿತರ ಪೈಕಿ ಫಸ್ಟ್ ಫಸ್ಟ್ ಕ್ಲಾಸ್ ಪಾಸ್ ಮಾಡಿರೋದು ನಾನು ಹುಣಸೂರಿನಲ್ಲಿ ಹಿಸ್ಟ್ರಿ ಕ್ರಿಯೇಟ್ ಮಾಡಿದ್ದು. ಆಮೇಲೆ ಇಡೀ ಮೈಸೂರು ಜಿಲ್ಲೆಯಲ್ಲಿ ಅವತ್ತಿನ ದಿವಸ ಎಸ್ ಎಲ್ ಸಿಲಿ ಫಸ್ಟ್ ಕ್ಲಾಸ್ ಆರ್ ಫಸ್ಟ್ ಮಾಡಿದರೆ ನಾನು ದಲಿತ ಅಂತ ಹೇಳ್ತಾಯಿದ್ರು ಅವತ್ತಿನ ದಿವಸ. ಹೀಗೆ ಅದು ಶಿಕ್ಷಕರ ಪಾತ್ರ ಅಷ್ಟರ ಮಟ್ಟಿಗೆ ಇರ್ತದೆ. ಅವರು ಯಾಕೆಂದರೆ ನಾವು ನಮ್ಮ ನಮ್ಮನ್ನು ನಮ್ಮ ಜವಾಬ್ದಾರಿ ಇರ್ತದೆ ಮ ವಿದ್ಯಾರ್ಥಿಗಳಿಗೆ. ಆದರೆ ಶಿಕ್ಷಕರು ಅಷ್ಟರ ಮಟ್ಟಿಗೆ ಎಲ್ಲರೂ ಕೂಡ ನಿಷ್ಪಕ್ಷಪಾತವಾಗಿ ಟೀಚ್ ಮಾಡ್ತಾಯಿದ್ರು. ಹಾಗೆ ನಾನು ಮತ್ತೆ ಮೆಡಿಕಲ್ ಕಾಲೇಜ್ಗೆ ಹೋಗ್ಬೇಕಾದ್ರೆ ಅವರು ಬೇಸಿಕ್ಕಾಗಿ ಏನು ಕೊಟ್ಟಿದ್ರು, ಯಾವ ರೀತಿ ನಾವು ಶಿಕ್ಷಣ ಯಾವ ರೀತಿ ಓದಬೇಕು, ಯಾವ ರೀತಿ ಅದನ್ನು ಮನನ ಮಾಡ್ಕೋಬೇಕು, ಯಾವ ರೀತಿ ಮತ್ತೆ ಅದನ್ನು ನಾವು ಅದನ್ನು ಮತ್ತೆ ರೀಪ್ರೊಡ್ಯೂಸ್ ಮಾಡಬೇಕು ಅನ್ನೋದನ್ನು ಆ ಬೇಸಿಕ್ ಪ್ರಿನ್ಸಿಪಲ್ ಅವ್ರು ಹೇಳ್ಕೊಟ್ಟಿದ್ರಿಂದ ಅದು ನನಗೆ ಇವತ್ತಿನ ದಿವಸ ಎಮ್ ಬಿ ಬಿ ಎಸ್ ಮಾಡಿ ಆಯಿತು. ಆಮೇಲೆ ಡಿ ಪಿ ಎಚ್ ಮಾಡಿದೆ, ಆಮೇಲೆ ಹಾರ್ವರ್ಡ್ ಯೂನಿವರ್ಸಿಟಿಗೆ ಹೋದೆ, ಕಲ್ಕಟ್ಟ ಯೂನಿವರ್ಸಿಟಿಗೆ ಹೋದೆ. ಇಷ್ಟೆಲ್ಲ ನಾವು ಮಾಡಬೇಕಾದ್ರೆ ಅವರ ಬೇಸಿಕ್ ಪ್ರಿನ್ಸಿಪಲ್ಸ್ ಏನು ಹಾಕ್ಕೊಟ್ಟಿದ್ರು ನನಗೆ ಅದೇ ಮುಖ್ಯ. ಇವತ್ತು ಜೀವನದಲ್ಲಿ ಶಿಸ್ತಿರಬೇಕು, ಶ್ರಮ ಇರಬೇಕು, ಪರಿಶ್ರಮ ಇರಬೇಕು, ಏನಾದರೂ ಸಾಧನೆ ಮಾಡಬೇಕು ಅಂತೇಳಿದ್ರೆ ಏನು ನಮ್ಮ ಶಿಕ್ಷಕರು ನಮಗೆ, ನಾವು ದೇವರುಗಳು ನೋಡಿಲ್ಲ, ಆದರೆ ದೇವ್ರ ರೂಪದಲ್ಲಿ ಬಂದು ನಮಗೆ ಅವ್ರು ನಮ್ಮ ಭವಿಷ್ಯನ ಮತ್ತು ನಮ್ಮ ಇದನ್ನು ರೂಪ ಮಾಡಲಿಕ್ಕೆ ಹೇಳ್ತಾರೆ. ಅದೇ ನಾವು ವಿದ್ಯಾರ್ಥಿಗಳು ಅವ್ರನ್ನ ಒಳ್ಳೆಯದನ್ನು ಉಪಯೋಗಿಸ್ಕೋಬೇಕು, ಅದನ್ನು ಬಳಸ್ಕೋಬೇಕು ನಾವು.
ಅವ್ರು ಹೇಳೋದು ಎಲ್ರಿಗೂ ಹೇಳ್ತಾರೆ, ಎಲ್ರಿಗೂ ಎಲ್ಲರೂ ಚೆನ್ನಾಗಿ ಬದುಕು, ಚೆನ್ನಾಗಿ ಬೆಳಿಬೇಕು, ಚೆನ್ನಾಗಿ ಚೆನ್ನಾಗಿ ವಿದ್ಯಾವಂತರಾಗಬೇಕು, ಬುದ್ಧಿವಂತರಾಗಬೇಕು ಅಂತ ಅವ್ರು ಹೇಳ್ತಾರೆ.
ಇವತ್ತು ಶಿಕ್ಷಕ
ನಾವು ಎಷ್ಟು ಮಟ್ಟಿಗೆ ರಿಸೀವ್ ಮಾಡ್ಕೊಂಡು ಅದನ್ನು ನಾವು ಫಾಲೋ ಮಾಡ್ತೀವಿ, ಅದು ನಮ್ಮ ನಮ್ಮ ಮೇಲೆ ಡಿಪೆಂಡ್ ಆಗಿದೆ.
ನೀವು.
ಹೆಚ್ಚಿನ ಶಿಕ್ಷಕರು ನಾವು ಹೈಸ್ಕೂಲ್ನಲ್ಲಿ ವಾಸುದೇವರಾವ್ ಅಂತಿದ್ರು, ಅವರು ಹೆಡ್ ಮಾಸ್ಟ್ರು, ಬಹಳ ಡಿಸಿಪ್ಲಿನ್ ಮ್ಯಾನ್. ಆಮೇಲೆ ಎನ್ ರಾಮು ಅಂತ ಅವ್ರ ಬಯಾಲಜಿ ಟೀಚರು. ನನಗೆ ಅವ್ರು ನನಗೆ ಆ್ಯಕ್ಚುಲಿ ಮನೆಗೆ ಪಕ್ಕದ ಪ್ರೈವೇಟ್ ಟ್ಯೂಷನ್ ಹೇಳಿದ್ರು ಆ ಕಾಲದಲ್ಲಿ, ಎನ್ ರಾಮು ಅಂತ. ಆಮೇಲೆ ಶಿವಕುಮಾರ್ ಅಂತ ಶಿವ ಅಂತಿದ್ರು. ಇವರೆಲ್ಲ ನನಗೆ ಸಿ ಬಸವರಾಜ್ ಅಂತಿದ್ದರು. ಅವರೆಲ್ಲ ನನಗೆ ಸೈನ್ಸ್ ಟೀಚರ್ಸು ಭಾಳ ಇದಾಗಿದ್ದರು. ಹಾಗೆ ನಾನು ಮೆಡಿಕಲ್ ಕಾಲೇಜ್ ಬಂದರೆ ಒಂದೊಂದರಲ್ಲೂ ಒಬ್ಬೊಬ್ಬರು ಮಾಡ್ತಾರೆ. ನಾನು ಡಾಕ್ಟರ್ ಬಿ ಪುಟ್ಟರಾಜಸ್ ಅಂತಿದ್ದರು ಫಿಸಿಯಾಲಜಿ, ಆಮೇಲೆ ನಮ್ಮ ರಾಜಗೋಪಾಲ್ ಅಂತಿದ್ದರು ಅನಾಟಮಿನಲ್ಲಿ, ಆಮೇಲೆ ಫಾರ್ಮ ಕಾಲೇಜಿನಲ್ಲಿ ಡಾಕ್ಟರ್ ಕಂದಸ್ವಾಮಿ ಅಂತಿದ್ದರು, ಮತ್ತು ಇನ್ನೊಬ್ಬರು ಶಿವಪ್ಪ ಅಂತಿದ್ದರು. ಮೆಡಿಸನ್ನಲ್ಲಿ ಡಾಕ್ಟರ್ ರುದ್ರಪ್ಪನವರಿದ್ದರು, ಡಾಕ್ಟರ್ ಕೆ ಜಿ ದಾಸ್ ಇದ್ದರು. ಅವರೆಲ್ಲ ಆ ಕಾಲದಲ್ಲಿ ಭಾಳ ಪ್ರಸಿದ್ಧವಾದಂಥವ್ರು. ಸೊ ಅವ್ರು ನಮ್ಮ ಗುರುಗಳನ್ನ ಯಾವತ್ತೂ ನೆನೆಸ್ಕೊತಿದ್ದೀನಿ. ಆ ಗುರುಗಳು ನೆನೆಸೋದ್ರಿಂದ ನಮ್ಮ ಇದಾಗಿ ನನಗೆ ಶಿಕ್ಷಕರ ಪರವಾಗಿ ಶಿಕ್ಷಕರ ಬೇಡಿಕೆ ಏನಿದ್ರೂ ಕೂಡ ನಾನು ಸದನದಲ್ಲಿ ಮತ್ತು ಸಭೆಯಲ್ಲಿ, ಕೌನ್ಸಿಲ್ನಲ್ಲಿ ಅದನ್ನು ರೈಸ್ ಮಾಡಿ ಅವ್ರ ಪರ ಹೋರಾಟ ಮಾಡಲಿಕ್ಕೆ ಇಲ್ಲಿಯೂ ಸಿದ್ಧ ಇದ್ದೀನಿ. ಸೊ ಅಂಥದ್ದು ಯಾವ್ದಾದ್ರು ಇದ್ದರೆ ನನ್ನ ಗಮನಕ್ಕೆ ಬಂದರೆ ನಾನು ಖಂಡಿತ ಸ ಸರ್ಕಾರದ ಮುಂದೆ ತಂದು, ಸನ್ಮಾನ್ಯ ಮುಖ್ಯಮಂತ್ರಿಗಳು ಭಾಳ ಇದಾಗಿದ್ದಾರೆ, ಅವರು ಬಡವರ ಬಗ್ಗೆ ಮತ್ತು ಸರ್ಕಾರಿ ನೌಕರರ ಬಗ್ಗೆ ಅಂದರೆ ಭಾಳಷ್ಟು ಅವರಿಗೆ ಕೊಟ್ಟಿದ್ದಾರೆ, ಅನುಕೂಲ ಕೊಟ್ಟಿದ್ದಾರೆ. ಶಿಕ್ಷಕರದ್ದು ಏನೇ ಬೇಡಿಕೆಗಳಿದ್ದರೂ ಕೂಡ ನ್ಯಾಯಯುತವಾದ ಬೇಡಿಕೆ ಇದ್ದರೆ ಸರ್ಕಾರದ ಮುಂದೆ ಶಿಕ್ಷಕರ ಪರವಾಗಿ ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ನಾನು ಬೇಡ್ಕೊತೀನಿ, ಅದನ್ನು ಪರಿಹಾರ ಮಾಡಲಿಕ್ಕೆ ಹೇಳ್ತೀನಿ. ಇಲ್ಲ, ಅದು ಇದು ಒಂದು ಕಡೆ ನಾವು ಹೇಳಲಿಕ್ಕಾಗೋದಿಲ್ಲ. ಶಿಕ್ಷಕರ ಪಾತ್ರ ಪ್ರಾಮಾಣಿಕವಾಗಿ ಶಿಕ್ಷಕರು ಮಾಡಬೇಕು ಮತ್ತು ವಿದ್ಯಾರ್ಥಿಗಳಾದಂಥ ನಮಗೂ ನಮ್ಮ ಜವಾಬ್ದಾರಿಯೂ ಇದೆ. ಶಿಕ್ಷಕರು ಹೇಳಿದಂಥದ್ದನ್ನು ನಾವು ಪಾಲನೆ ಮಾಡಿ ಅದು ನಮಗೋಸ್ಕರ, ನಮ್ಮ ಒಳ್ಳೇದಕ್ಕೋಸ್ಕರ ಅವ್ರು ಟೀಚ್ ಮಾಡ್ತಾ ಇದ್ದಾರೆ, ಅದನ್ನು ನಾವು ಉಪಯೋಗಿಸ್ಕೋಬೇಕು. ಅವ್ರು ಹೇಳಿದಂಥ ಗೈಡ್ಲೈನ್ಸ್ನ ನಾವು ಅಭ್ಯಾಸ ಮಾಡಬೇಕು, ಪರಿಶ್ರಮ ನಾವು ಕೂಡ ಅದಕ್ಕೆ ಹಾರ್ಡ್ ವರ್ಕ್ ಮಾಡಬೇಕು ಅನ್ನೋದು ನಮ್ಮಲ್ಲಿ ಬರಬೇಕು. ವಿದ್ಯಾರ್ಥಿಗಳ ಜವಾಬ್ದಾರಿಯೂ ಇದೆ, ಬೋಧಕರ ಜವಾಬ್ದಾರಿಯೂ ಇದೆ ಮತ್ತು ಪೋಷಕರ ಜವಾಬ್ದಾರಿಯೂ ಇದೆ. ಎಲ್ಲ ಜವಾಬ್ದಾರಿ ಇದೆ. ಇಲ್ಲಿ ಇವು ಮೂರಲ್ಲಿ ಯಾವ ಜವಾಬ್ದಾರಿ ಇಲ್ಲ ಅಂತಂದ್ರೂ ಕೂಡ ಅವ್ರ ಭವಿಷ್ಯ ರೂಪ ಮಾಡೋಕ್ಕಾಗಲ್ಲ. ಸೊ ಅದರಿಂದ ವಿದ್ಯಾರ್ಥಿಗಳಲ್ಲೂ ಶಿಸ್ತಿರಬೇಕು, ಸಂಯಮ ಇರಬೇಕು, ಪರಿಶ್ರಮ ಇರಬೇಕು. ಪೋಷಕರಲ್ಲೂ ಕೂಡ ಅವರು ಅವರ ಒಂದು ಜವಾಬ್ದಾರಿ ಮಾಡಬೇಕು. ಬೋಧಕರು ಅವರ ಜವಾಬ್ದಾರಿನ ಕೂಡ ಪ್ರಾಮಾಣಿಕವಾಗಿ ಮಾಡಿದ್ರೆ, ಬೋಧನೆ ಮಾಡಿದ್ರೆ, ಸೊ ಈ ಮೂರು ಕಡೆಯಿಂದ ನಾವು ಎಲ್ಲಕ್ಕಿಂತ ಹೆಚ್ಚಾಗಿ ಬೋಧಕರು ಮತ್ತು ವಿದ್ಯಾರ್ಥಿಗಳ ಪರಿಶ್ರಮ, ಇದ್ರ ಮೇಲೆ ಅವರ ಭವಿಷ್ಯದ ಅವಲಂಬಿತವಾಗಿರ್ತದೆ.